ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂಟನೇ ತರಗತಿ ಗಣಿತ ಎಂಟನೇ ತರಗತಿ ಗಣಿತ ಈ ಒಂದು ಪಾಠದ ಪ್ರಶ್ನೋತ್ತರಗಳು, ಅಭ್ಯಾಸದ ಲೆಕ್ಕಗಳು ಒಂದು ವಿಡಿಯೋನ ಮಾಡಲಾಗಿದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಬೀಜಗಣಿತ. ಇದು ಬೀಜಗಣಿತದಲ್ಲಿ ನಾವು ಒಂದು ಚರಾಕ್ಷವುಳ್ಳರೇಖಾತ್ಮಕ ಸಮೀಕರಣಗಳು ಅನ್ನೋ ಒಂದು ಅಧ್ಯಾಯದ ಮೂಲಕ ಅಭ್ಯಾಸದ ಲೆಕ್ಕಗಳನ್ನು ಪರಿಚಯಿಸಿದ್ದೀವಿ. ಬೇಸಿಕ್ ಎಕ್ಸಾಂಪಲ್ ಮೊದಲನೇದಾಗಿ ತಿಳ್ಕೋಬೇಕು. ಚರಾಕ್ಷರಗಳನ್ನೊಳಗೊಂಡ ಸಮತೆಯೇ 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 ಈಕ್ವಲ್ ಟು ಬೀಜಗಣಿತ ಸಮೀಕರಣ. ಚರಾಕ್ಷರಗಳನ್ನು ಏನು ಒಳಗೊಂಡಿರ್ತದಲ್ಲ ಅದ ಒಂದು ಬೀಜಗಣಿತ ಸಮೀಕರಣ. ರೇಖಾತ್ಮಕ ಪದೋಕ್ತಿ ಅಂದ್ರೇನು? ಪದೋಕ್ತಿಗಳಲ್ಲಿರುವ ಚರಾಕ್ಷರದ ಅತಿ ಹೆಚ್ಚಿನ ಘಾತವು ಒಂದು ಆಗಿರುವ ಪದೋಕ್ತಿಗೆ ರೇಖಾತ್ಮಕ ಪದೋಕ್ತಿ ಎನ್ನುವರು. ಪದೋಕ್ತಿಗಳ ಪದೋಕ್ತಿಗಳಲ್ಲಿರುವ ಚರಾಕ್ಷರದ ಅತಿ ಹೆಚ್ಚಿನ ಘಾತವು ಒಂದು ಆಗಿರುವ ಪದೋಕ್ತಿಗೆ ರೇಖಾತ್ಮಕ ಪದೋಕ್ತಿ ಎನ್ನುವರು. ಇನ್ನು ಸಮತೆ ಮತ್ತು ಸಮೀಕರಣ ಚರಾಕ್ಷರ ಯಾವ ರೀತಿ ನಾವು ಬರ್ಕೋತೀವಿ ಅನ್ನೋದನ್ನ ನೋಡಬೇಕು. ಸಮತೆ ಅಂದ್ರೆ ಏಳು, ಟೂ ಎಕ್ಸ್ ಮೈನಸ್ ತ್ರೀ ಅಂದರೆ ಚರಾಕ್ಷರ, ಟೂ ಎಕ್ಸ್ ಅನ್ನೋದನ್ನು ನಾವು ಚರಾಕ್ಷರ ಅಂತ. ಇನ್ನು ಸಮೀಕರಣ ಅಂದರೆ two x minus three equal to seven. Two x minus three ಇದು ಎಡಭಾಗಕ್ಕಿರುತ್ತೆ, ಸೆವೆನ್ ಅನ್ನೋದು ಬಲಭಾಗಕ್ಕಿರುತ್ತೆ. Two y minus three equal to y plus two ಇದೊಂದು ಸಮೀಕರಣ. ಇದರಲ್ಲಿ ವಾಯ್ ಅನ್ನೋದು ಚರಾಕ್ಷರ. ಯಾವುದೇ ರೀತಿ ಎಕ್ಸ್ದಿಂದ ಜೆಡ್ವರೆಗೂ ನಾವು ಯಾವುದೇ ರೀತಿ ಒಂದು ಅಕ್ಷರಗಳಂದ್ರೆ ಅಂದ್ರೆ ಅಲ್ಫಾಬೆಟಿಕ್ನ ತಗೊಂಡ್ರೆ ಅವು ಚರಾಕ್ಷರ ಅಂತೀವಿ. ಇನ್ನು ಅಭ್ಯಾಸ ಟೂ ಪಾಯಿಂಟ್ ಒನ್, ಕೆಳಗಿನ ಸಮೀಕರಣವನ್ನು ಬಿಡಿಸಿ ನಿಮ್ಮ ಉತ್ತರ ಪರೀಕ್ಷಿಸಿ ಅಂದರೆ x plus three equal to six. ಈಗ ಈಕ್ವಲ್ ಚಿಹ್ನೆ ನಾವು ಎಕ್ಸನ್ನ ಹೊರ ತಕ್ಕೋಬೇಕು. ಎಕ್ಸ್ನ ಹೊರಗೆ ತಕ್ಕೊಂಡಾಗ ಇದು ಪ್ಲಸ್ ತ್ರೀ ಇರೋದು ಮೈನಸ್ ತ್ರೀ ಆಗುತ್ತೆ. ಈ ಕಡೆ ಬಲಭಾಗಕ್ಕೆ ಬಂದಾಗ six minus three equal to x equal to three. ಇನ್ನು ಸೆಕೆಂಡ್ ಒನ್ ಲೆಕ್ಕ x minus two equal to five. ಎಕ್ಸನ್ನು ಹೊರ ತಕ್ಕೊಂಡೀವಿ, ಈಕ್ವಲ್ ಫೈವ್ ಮೈನಸ್ ಟು ಈ ಕಡೆ ಬಂದರೆ ಪ್ಲಸ್ ಟು ಆಗುತ್ತೆ. Five plus two equal to x is equal to seven. ಇನ್ನು two x minus three equal to seven. Two x minus three equal to seven. Two ಎಕ್ಸ್ನ ಹೊರಗೆ ತಕ್ಕೊಂಡ್ವಿ, ಸೆವೆನ್ ಬರ್ದ್ವಿ, ಮೈನಸ್ ತ್ರೀ ಈ ಕಡೆ ಬರಂತಲೇ ಪ್ಲಸ್ ತ್ರೀ ಆಯಿತು. ಟು ಎಕ್ಸ್ ಈ ಕಡೆನೇ ಇತ್ತು, ಈಕ್ವಲ ಸೆವೆನ್ ಪ್ಲಸ್ ತ್ರೀ ಕೊಡ್ಸಿದ್ರೆ ಟೆನ್ನು. ಇನ್ನು ಎಕ್ಸ್ನ ಹೊರಗೆ ತಕ್ಕೊಂಡ್ವಿ, ಈ ಕಡೆ ಇದು ಟೆನ್ ಇಲ್ಲಿ ಆಟೋಮೆಟಿಕ್ ಇಲ್ಲೇ ಬರುತ್ತೆ. ಈ ಟೂ ಅನ್ನೋದು ಇದು ಡಿವೈಡೆಡ್ ಬೈ ಆಗುತ್ತೆ ಈ ಕಡೆ ಬರ ಅಂತಲೇ ಟೆನ್ ಡಿವೈಡೆಡ್ ಬೈ ಟೂ, ಎರಡು ಒಂದ್ಲಿ ಎರಡು ಐದ್ಲಿ ಹತ್ತು, ಎಕ್ಸ್ ಈಕ್ವಲ್ ಟು ಫೈವ್. ಇನ್ನು ಈ ಕಡೆ three x equal to two x plus eighteen, three x minus two x plus eighteen.
X equal to eighteen. ಇದೊಂದು ಸಮೀಕರಣನ ವ್ಯಕ್ತಪಡಿಸುವಂಥದ್ದು. ಈ ಕಡೆ ಕೂಡ ಅದೇ ರೀತಿ ಇರುವಂಥ ಲೆಕ್ಕಗಳನ್ನು ಒಳಗೊಂಡಿರುವಂಥ five t minus three equal to three t minus five, five t minus three t equal to three minus five. ಅಂದರೆ ಟಿನ ಕಾಮನ್ ತಗೋತೀವಿ, ಅಂದರೆ ಟಿ ಟಿ ಎರಡಿದ್ದಾವೆ, ಹಾಗಾಗಿ ಇದು ಟೂ ಟಿ ಆಯಿತು. ಇನ್ನು ಐದರಾಗ ಮೂರು ಕಳೆದ್ರೆ minus two, t equal to two divided by two. ಇಲ್ಲೂ ಒಂದು ಟೂ ಇದೆ, ಇಲ್ಲೂ ಒಂದು ಟೂ ಇದೆ. ಇದು ಟೂ ಈ ಕಡೆ ಬಂದರೆ ಇದು ಡಿವೈಡೆಡ್ ಬೈ ಆಗುತ್ತೆ, ಅದಕ್ಕೆ ಎರಡು ಒಂದ್ಲಿ ಎರಡು ಒಂದ್ಲಿ. ಇಲ್ಲಿ ಮೇಲ್ಗಡೆ ಮೈನಸ್ ಇರುವುದರಿಂದ x equal to minus one. ಇಲ್ಲಿ five x plus nine equal to five plus three x, five x minus three x, x x ಇರೋದನ್ನು ಹೊರಗಡೆ ತಗೊಂಡಿದ್ವಿ. Five x minus three x equal to ಇಲ್ಲಿ ಫೈವ್ ಇದೆ, ಇಲ್ಲಿ ನೈನ್ ಇದೆ, ಫೈವ್ ಮೈನಸ್ ನೈನ್. ಈ ಕಡೆ ಪ್ಲಸ್ ನೈನ್ ಇರೋದ್ರಿಂದ ಈ ಕಡೆ ಬಂದರೆ ಅದು ಮೈನಸ್ ನೈನ್ ಆಗುತ್ತೆ. ಈ ಕಡೆ five my x minus three x ಒಳಗೆ ಈಗ ಎರಡನ್ನೂ ಕಳೆದ್ರೆ ಟೂ ಎಕ್ಸ್ ಉಳೀತದ. ಇನ್ನು ಫೈವ್ ಮೈನಸ್ ನೈನ್ ಒಳಗೆ ಒಂಬತ್ತು ಕಳೆದ್ರೆ ಮೈನಸ್ ನಾಲ್ಕು ಉಳಿತದ. ಅಂದ್ರೆ ಮೈನಸ್ ಚಿಹ್ನೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಬರಿತೀವಿ. ಎಕ್ಸ್ ಈಕ್ವಲ್ ಟು ಫೋರ್ ಹೆಂಗಿದೆ ಹೆಂಗೆ ಬರಬೇಕು. ಈ ಕಡೆ ಟೂ ಈ ಕಡೆ ಹೋದರೆ ಅದು ಡಿವೈಡೆಡ್ ಬೈ ಆಗುತ್ತೆ, ಅವಾಗ ಕಡ್ತಾ ಹೊಡಿಬೇಕು. ಎರಡು ಒಂದ್ಲಿ ಎರಡು ಎರಡ್ಲಿ ನಾಲ್ಕು. ಇನ್ನು x equal to minus two. ಹೀಗೆ ಇಲ್ಲಿ ಪ್ರತಿಯೊಂದು ಲೆಕ್ಕಗಳನ್ನು ನಾವು ಮಾಡಿದ್ದೀವಿ, ನೋಡ್ಕೋಬೋದು ಕೂಡ ನೀವು. ಪ್ರತಿಯೊಂದು ಲೆಕ್ಕಗಳನ್ನ ತಿಳಿಸ್ತಾ ಹೋದರೆ ಲೇಟ್ ಆಗುತ್ತೆ, ಅದಕ್ಕೆ ನಿಮಗೂ ಕೂಡ four z minus two z ನೋಡಿ ಇಲ್ಲಿ ಫೋರ್ ಜೆಡ್ ಇದೆ, ಇದು ಟೂ ಜೆಡ್ ಇದೆ, ಕಾಮನ್ ತಗೊಂಡ್ವಿ. ಸಿಕ್ಸ್ ಇಲ್ಲಿ ಹೆಂಗಿದೆ ಹಂಗೆ ಬರೆದ್ವಿ. ಈ ಕಡೆ ಪ್ಲಸ್ ತ್ರೀ ಇರೋದ್ರಿಂದ ಈ ಕಡೆ ಹೋದರೆ ಅದು ಮೈನಸ್ ತ್ರೀ ಆಗುತ್ತೆ. Two days equal to three, z equal to three minus two. ಇದೇ ರೀತಿ ಪ್ರತಿಯೊಂದು ಅಭ್ಯಾಸದ ಟೂ ಪಾಯಿಂಟ್ ಟೂ ಲೆಕ್ಕಗಳನ್ನು ಸಂಪೂರ್ಣದ ವಿಡಿಯೋಗಳ ಮೂಲಕ ತೋರಿಸಿದ್ದೀವಿ. ನಿಮಗೂ ಕೂಡ ಈ ಒಂದು ಟೂ ಪಾಯಿಂಟ್ ಒನ್ ಲೆಕ್ಕಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.